ಎಲ್ರಿಗೂ ನಮಸ್ಕಾರ, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ನಾನು ನಿಮಗೆ ವಿಡಿಯೋದಲ್ಲಿ ಗಂಗಾವತಿಯಲ್ಲಿ ಒಂದು ಅದ್ಭುತವಾದ ಬೆಟ್ಟನ ತೋರಿಸ್ತಾ ಇದ್ದೀನಿ. ಆ ಬೆಟ್ಟ ತುಂಬ ಚೆನ್ನಾಗಿದೆ. ಆ ಬೆಟ್ಟ ಚೆನ್ನಾಗಿದೆ, ಸುತ್ತಮುತ್ತ ಸ್ಥಳ ಚೆನ್ನಾಗಿದೆ, ಒಳ್ಳೆ ವ್ಯೂ ಪಾಯಿಂಟ್ ಇದೆ ನೋಡೋಕ್ಕೆ. ಆಮೇಲೆ ಟ್ರೆಕ್ಕಿಂಗ್ ಮಾಡೋಕೆ ಒಳ್ಳೆ ಸ್ಥಳ ಅದು. ಇನ್ನು ತುಂಬ ಜನ ಸ್ಥಳ ನೋಡಿಲ್ಲ, ತುಂಬ ಜನಕ್ಕೆ ಆ ಸ್ಥಳ ಗೊತ್ತಿಲ್ಲ. ಆ ಬೆಟ್ಟದಲ್ಲಿರೋ ಕಲ್ಲುಗಳಿಂದ ಅನೇಕ ರೀತಿಯ ನಾದ ಬರುತ್ತೆ. ಆ ಸ್ಥಳದ ಬಗ್ಗೆ ಸಂಪೂರ್ಣವಾದ ವೀಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀನಿ, ನೋಡಿ, ಪೂರ್ತಿಯಾಗಿ ನೋಡಿ, ನಿಮ್ಗೆ ಇಷ್ಟ ಆಗುತ್ತೆ. ಆ ಸ್ಥಳ ತುಂಬ ಚೆನ್ನಾಗಿದೆ. ನೋಡಿದ ಮೇಲೆ ನಿಮ್ಮ ಮನಸ್ಸಿಗೆ ಕಾಮೆಂಟ್ ಮಾಡಿ ತಪ್ಪದೆ. ಇನ್ನು ಹೊಸದಾಗಿ ಯಾರಾದರೂ ವೀಡಿಯೋ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಜೊತೆಗೆ ಬೆಲ್ಲೈಕನ್ ಕ್ಲಿಕ್ ಮಾಡಿ, ಸಪೋರ್ಟ್ ಮಾಡಿ. ಜೊತೆಗೆ ನಾನು ವಾರಕ್ಕೊಮ್ಮೆ ಟ್ರೆಕ್ಕಿಂಗ್ ಮಾಡಿಸ್ತೀನಿ. ಚಿಕ್ಕ ಮಕ್ಕಳಿಗೆ, ಹೆಣ್ಮಕ್ಳಿಗೆ, ಯಾರೇ ಆಗಲಿ, ಏಜ್ ಲಿಮಿಟ್ ಇಲ್ಲ. ನಿಮ್ಮನ್ನು ಸೇಫಾಗಿ ಕರ್ಕೊಂಡು ಹೋಗಿ ಸೇಫಾಗಿ ಕರ್ಕೊಂಡು ಬರ್ತೀನಿ. ನಿಮ್ಗೆ ಇಂಟ್ರೆಸ್ಟ್ ಇದ್ದರೆ ಈ ಮೇಲೆ ಕಾಣಿಸೋ ನಂಬರಿಗೆ ಕಾಲ್ ಮಾಡಿರಿ. ವಿಡಿಯೋ ಪೂರ್ತಿಯಾಗಿ ನೋಡಿ, ಮಿಸ್ ಮಾಡ್ಕೋಬೇಡಿ, ಚೆನ್ನಾಗಿದೆ, ನಿಮ್ಗೆ ಇಷ್ಟ ಆಗುತ್ತೆ. ಮತ್ತೆ ಕಡೆ ಬನ್ನಿ, ವಿಡಿಯೋ ಕಡೆ ಹೋಗೋಣ. ಈ ಬಲಗಡೆ ಬಂದು ವಾಣಿಭದ್ರೇಶ್ವರ ಗುಡಿ ಇದೆ. ಎಡಗಡೆ ದಾರಿ ಹೋಗುತ್ತಲ್ಲ, ಆ ದಾರಿ ಕಾಣ್ತಾ ಇದೆಯಲ್ಲ, ಆ ದಾರಿಯಿಂದ ಹೋದರೆ ನಿಮಗೆ ಆ ಬೆಟ್ಟ ಸಿಗುತ್ತೆ. ಅಲ್ಲಿ ದೂರದಲ್ಲಿ ಕಾಣ್ತಾ ಇದೆಯಲ್ಲ, ಅದೇ ಆ ಬೆಟ್ಟ. ಈ ಬೆಟ್ಟಕ್ಕೆ ಯಾವುದೇ ಹೆಸರಿಲ್ಲ, ಅಲ್ಲಿರೋ ಬಂಡೆಗಳೆಲ್ಲ ಕರಗಿದ್ದಾವೆ, ಹಾಗಾಗಿ ಅದನ್ನು ನಾನು ಕರಿಕಲ್ಲು ಬೆಟ್ಟ ಅಂತ ಕರಿತೀನಿ. ನೀವು ಇಲ್ಲಿ ಬೆಟ್ಟಕ್ಕೆ ಬರಬೇಕಂದ್ರೆ ಕರಿಕಲ್ಲು ಬೆಟ್ಟ ಅಂದರೆ ಯಾರಿಗೂ ಗೊತ್ತಾಗಲ್ಲ. ನೀವು ಗಂಗಾವತಿ, ಬಳ್ಳಾರಿ, ಹೊಸಪೇಟೆ, ಸಿಂಧನೂರು, ಕೊಪ್ಪಳ ಎಲ್ಲಿಂದಾದರೂ ಬರ್ರಿ, ವಾಣಿಭದ್ರೇಶ್ವರ ಗುಡಿ ಅಂದರೆ ಎಲ್ಲರೂ ಹೇಳ್ತಾರೆ ನಿಮಗೆ ಗಂಗಾವತಿಯಲ್ಲಿ. ಆ ಗುಡಿಗೆ ಬಂದರೆ ಎಡಭಾಗ ತಿರುಗಿದ್ರೆ ಈ ಬೆಟ್ಟ ಸಿಗುತ್ತೆ ನಿಮಗೆ. ಇಲ್ಲಿ ಸ್ವಲ್ಪ ದೂರ ಬೈಕ್ ಹೋಗುತ್ತೆ, ಆಮೇಲೆ ಬೈಕ್ ಹೋಗಲ್ಲ, ಕಲ್ಲೆಲ್ಲ ಇದೆ ಅಲ್ಲ, ಹಾಗಾಗಿ ಬೈಕ್ ಬಿಟ್ಟು ನಡ್ಕೊಂತ ಹೋಗಬೇಕು. ನಾನು ಈ ಬೆಟ್ಟಕ್ಕೆ ಹೋಗ್ತಾ ಇರೋದು ಎರಡನೇ ಸರಿ, ಇದಕ್ಕಿಂತ ಮುಂಚೆ ಹೋಗಿದ್ದೆ. ನಾನು ನಮ್ಮ ಮಳೆ ಇಬ್ಬರು ಹೋಗಿದ್ವಿ. ಇವಾಗೂ ನನ್ನ ಜೊತೆಗಿದ್ದಾನೆ ಶರಣ ಅಂತೇಳಿ. ಇನ್ನೂ ಗಂಗಾವತಿಯಲ್ಲಿ ಬೆಟ್ಟ ತುಂಬ ಜನ ನೋಡಿಲ್ಲ. ಯಾರಾದರೂ ನೋಡೋ ಇಷ್ಟ ಇದ್ದರೆ ಬಂದು ನೋಡಿ, ತುಂಬ ಚೆನ್ನಾಗಿದೆ. ಅಂದರೆ ಬೆಟ್ಟ ಗುಡ್ಡ ಇಷ್ಟ ಇದ್ದವರು ಮತ್ತು ಟ್ರೆಕ್ಕಿಂಗ್ ಮಾಡೋಕ್ಕೆ ಇಷ್ಟ ಇದ್ದರೆ ಮಾತ್ರ ಬರ್ರಿ. ಈ ಹೋಟೆಲ್ಲು, ರೆಸಾರ್ಟು, ಸ್ವಿಮ್ಮಿಂಗ್ ಪೂಲು ಈ ಥರ ಮೈಂಡ್ಸೆಟ್ಟಲ್ಲಿ ಬರೋಕ್ಕೆ ಹೋಗ್ಬೇಡ್ರಿ. ನೀವು ಬಂದರೆ ಬೆಟ್ಟಕ್ಕೆ ಬೇಸರ ಆಗುತ್ತೆ. ಕೆಲವೊಂದು ಊರಲ್ಲಿ ನೋಡೋಕ್ಕೆ ಒಳ್ಳೆ ಸ್ಥಳ ಇರಲ್ಲ, ಹತ್ತೋಕ್ಕೆ ಬೆಟ್ಟ ಇರಲ್ಲ. ನಮ್ಮದು ಪುಣ್ಯ ಒಂದು ಗಂಗಾವತಿ, ಹತ್ತೋಕ್ಕೆ ನೂರಾರು ಬೆಟ್ಟ ಇದೆ, ನೋಡೋಕ್ಕೆ ಒಳ್ಳೊಳ್ಳೆ ಸ್ಥಳ ಇದೆ. ಆದರೂ ನಮ್ಮ ಗಂಗಾವತಿ ಜನ ಸಾಲ ಮಾಡಿ ಬಂಗಾರ ಒತ್ತೆ ಇಟ್ಟು ಗೋವಾ, ಊಟಿ, ಚಾರ್ಮಾಡಿ ಘಾಟು, ಕಪ್ಪತ್ತಗುಡ್ಡ ಇಲ್ಲೆಲ್ಲ ಹೋಗ್ತಾರೆ. ಹೋಗಲಿ, ಬೇಡ ಅನ್ನಲ್ಲ. ನನಗೂ ತುಂಬ ಊರು ಸುತ್ತಬೇಕಂತ ಆಸೆ. ಆದರೆ ಅದಕ್ಕಿಂತ ಮುಂಚೆ ನಮ್ಮೂರ ಕಡೆ ಪ್ಲೇಸ್ ತುಂಬ ಇದ್ದಾವೆ. ನೀವು ಹತ್ತು ವರ್ಷ ಆದ್ರೂ ನೋಡೋದು ಮುಗಿಯಲ್ಲ ಇಲ್ಲಿ. ಇಂತಿಂಥ ಒಳ್ಳೊಳ್ಳೆ ಪ್ಲೇಸ್ ಬಿಟ್ಟು ಸಾಲ ಮಾಡಿ ಹೋಗೋದೇನು ಅವಶ್ಯಕತೆ ಇಲ್ಲ ಅಂದ್ಕೊತೀನಿ ನಾನು. ಅಲ್ಲಿ ನೋಡ್ರಿ, ಬೇಡ ಅನ್ನಲ್ಲ. ಮೊದಲು ನಮ್ಮೂರು, ಆಮೇಲೆ ಬೇರೆ ಊರು. ಇವಾಗ ನಾವು ಲೋಕಲ್ಲಿರೋ ಸ್ಥಳಕ್ಕೆ ಹೋಗಿ ಫೋಟೋ ಹಾಕಿದರೆ ಯಾರೂ ಲೈಕ್ ಮಾಡಲ್ಲ, ಶೇರ್ ಮಾಡಲ್ಲ, ಅದನ್ನ ಯಾರು ಇಷ್ಟಪಡಲ್ಲ. ಅದೇ ನಮಗೇನು ಬೇಕಾಗಿಲ್ಲ. ನಮ್ಗೆ ಒಳ್ಳೆ ಸ್ಥಳ ಬೇಕು, ಮಂದಿ ಇಷ್ಟಪಡೋದು ಬೇಕಾಗಿಲ್ಲ. ಹಾಗಾಗಿ ನಾವು ಇಷ್ಟಪಟ್ಟು ಹೋಗಬೇಕು. ಇನ್ನೊಬ್ರು ಲೈಕ್ ಮಾಡ್ತಾರೆ, ಶೇರ್ ಮಾಡ್ತಾರೆ, ಇಷ್ಟಪಡ್ತಾರೆ ಅಂತೇಳಿ ನಾವು ಸಾಲ ಮಾಡಿ ಇನ್ನೊಂದು ಊರಿಗೆ ಹೋಗೋದು ಉಚಿತ ಅನ್ಕೊಂತೀನಿ ನಾನು. ನೀವು ಬೋರ್ಡ್ ನೋಡ್ತಾ ಇದ್ರಲ್ಲ, ಈ ಬೋರ್ಡ್ ಬಂದು ಕಾಂಪಾ ಯೋಜನೆ ಅಡಿ ನೂರಾರು ಗಿಡ ಹಾಕಿದ್ದಾರೆ, ಅದರದ್ದೇ ಬೋರ್ಡ್ ಇದು.
ಅರಣ್ಯ ಇಲಾಖೆದವರು ಈ ಗಿಡನ ಹಾಕಿದ ಮೇಲೆ ಕಷ್ಟಪಟ್ಟು ಹಗಲು ರಾತ್ರಿ ಇದನ್ನು ರಕ್ಷಣೆ ಮಾಡಿದ್ದಾರೆ. ಇಲ್ಲಾಂದಿದ್ದರೆ ಈ ಕಟ್ಟಿಗೆ ಕಡೆಯವ್ರ ಕೈಲೇ ಮತ್ತು ಕುರಿ ಮತ್ತು ದನ ಕಾಯೋರ ಕೈಲೇ ಈ ಗಿಡ ಎಲ್ಲ ನಾಶ ಆಗಿ ಹೋಗ್ತಿದ್ವು. ಈ ಬೆಟ್ಟ ಒಂದೇ ಅಲ್ಲ, ನಾವು ಹೋಗ್ತಾ ಇದ್ದೇನಲ್ಲ ಸ್ಥಳ ಸುತ್ತಮುತ್ತ ತುಂಬ ಚೆನ್ನಾಗಿದೆ. ಮುಖ್ಯವಾದ ಕಾರಣ ಬಂದು ಇಲ್ಲಿ ಜನರು ತುಂಬ ಕಮ್ಮಿ, ಯಾರೂ ಇಲ್ಲ, ಒಂದು ನೆಮ್ಮದಿ ಇದೆ. ಎರಡನೇದಿಲ್ಲಿ ಹಕ್ಕಿಗಳ ಚಿಲಿಪಿಲಿ ನಾದ ಇದೆ. ಅಲ್ಲಿ ಕಾಣ್ತಾ ಇದೆಯಲ್ಲ ಅದೇ ಕರಿಕಲ್ಲು ಬೆಟ್ಟ. ಈ ಗಿಡಗಳಾದಮೇಲೆ ದಾಟ್ಕೊಂಬಂದರೆ ಈ ಬೆಟ್ಟ ಸಿಗುತ್ತೆ ನಿಮಗೆ. ಆ ಮೊದಲು ಬರೋದು ಚಿಕ್ಕದು ಬರುತ್ತೆ ಒಂದು ಬೆಟ್ಟ, ಇದಲ್ಲ. ಅಲ್ಲಿ ದೂರ ಕಾಣ್ತಾ ಇದೆಯಲ್ಲ ಆ ಬೆಟ್ಟಕ್ಕೆ ಹೋಗ್ಬೇಕು ನಾವು. ಈ ಬೆಟ್ಟಕ್ಕೆ ನಿಖರವಾದ ದಾರಿ ಅಂತಿಲ್ಲ, ನೀವು ಹೆಂಗಾದರೂ ಹೋಗ್ಬೋದು. ಸ್ವಲ್ಪ ದೂರ ದಾರಿ ಹೋಗುತ್ತೆ, ಆಮೇಲೆ ದಾರಿ ಕಟ್ಟಾಗುತ್ತೆ. ಆ ಮುಂದೆ ನೀವು ಆರಾಮಾಗಿ ಹೋಗ್ಬೋದು. ಬೆಟ್ಟ ಅಲ್ಲ, ಎಲ್ಲಿಂದಾದರೂ ಹತ್ಬೋದು ನೀವು. ನೀವು ಆರಾಮಾಗಿ ಬೆಟ್ಟಕ್ಕೆ ಒಬ್ರಿಬ್ರು ಆರಾಮಾಗಿ ಬರ್ಬೋದು, ಯಾವುದೇ ಭಯ ಇಲ್ಲ. ಗುಡ್ಡ ಬೆಟ್ಟ ಅಂದಮೇಲೆ ಚಿರತೆ ಕರಡಿ ಇದ್ದೇ ಇರ್ತವೆ. ನಮ್ಮ ಕಣ್ಣಿಗೆ ಯಾವುದು ಕಂಡಿಲ್ಲ. ಅವು ನಮ್ಗೆ ನೋಡಿದ್ರು ನಮಗೇನು ಮಾಡಲ್ಲ ಅವು, ಯಾಕಂದ್ರೆ ನಮ್ಮ ನಾವು ಅದರ ಆಹಾರ ಅಲ್ಲ. ನಾವು ಮುಖ್ಯವಾಗಿ ಭಯಪಡಬೇಕಾದ್ದು ಮನುಷ್ಯರಿಗೆ. ಇಲ್ಲಿ ಮನುಷ್ಯರಿಲ್ಲ, ಹಾಗಾಗಿ ಭಯಪಡೋದು ಬೇಕಾಗಿಲ್ಲ. ಈ ಬೆಟ್ಟದಲ್ಲಿ ನಾದ ಬರುವ ಕಲ್ಲುಗಳು ಅನೇಕ ಇವೆ, ಜೊತೆಗೆ ರೇಖಾಚಿತ್ರಗಳು ಕೂಡ ಇವೆ ಹಳೆ ಕಾಲದ್ದು. ದುರಂತ ಏನಂದರೆ ಆ ರೇಖಾಚಿತ್ರದ ಜೊತೆಗೆ ನಮ್ಮ ಹುಚ್ಚು ಜನ, ನೀಚ ಜನ, ಈ ಹುಚ್ಚು ನನ್ನ ಮಕ್ಳು ಏನು ಮಾಡಿದಾರೆ ಅಂದರೆ ಇವರೆಲ್ಲ ಹೋಗಿ ಅಲ್ಲಿ ತಮಗೆ ತಿಳಿದಂಗೆ ಚಿತ್ರಗಳನ್ನು ಕೆತ್ತಿದ್ದಾರೆ. ನಮ್ಗೆ ಗೊತ್ತಾಗಲ್ಲ ಯಾವ್ದು ಹಳೇದು ಯಾವ್ದು ಹೊಸದು ಅಂತೇಳಿ. ಇನ್ನು ಕೆಲವು ಮೆಂಟಲ್ಗಳಂತೂ ಸಿಕ್ಕ ಸಿಕ್ಕ ಬಂಡೆ ಮೇಲೆಲ್ಲ ಹೆಸರು ಬರೀತಾರೆ, ತಮ್ಮ ಹೆಸರು, ತಮ್ಮ ಹುಡುಗಿ ಹೆಸರು, ಅಪ್ಪನ ಹೆಸರು, ಅವನ ಹೆಸರೆಲ್ಲ ಬರೆದು ಹೋಗ್ತಾರಲ್ಲಿ.
ಸೌಂಡ್ ಮಾತ್ರ ಬೇರೆ ಬರುತ್ತೆ. ಇದು ಮಾಮೂಲು ಕಲ್ಲಿದು, ಇದು ಮಾಮೂಲು ಕಲ್ಲೇ, ಆದರೆ ಈ ಕಲ್ಲು ಮಾತ್ರ ಬೇರೆ ಬರುತ್ತೆ ಸೌಂಡು.
ಹ್ಮ್
ಬೆಲ್ ಮಾಡಿ ಸೌಂಡ್ ಬರುತ್ತೆ. ಈ ಥರ ಹಲವಾರು ಕಲ್ಲು ಅದಾವೆ ಇಲ್ಲಿ ಈ ಬೆಟ್ಟದಲ್ಲಿ. ಎಲ್ಲ ಕಲ್ಲು ಸೇಮ್ ಇಲ್ಲ, ಬೇರೆ ಬೇರೆ ಕಲ್ಲು ಇದಾವೆ.
ಇದು ನೋಡ್ತಾ ಇರ್ಬೋದು, ಯಾವುದೋ ಮೆಂಟಲ್ಲು ಬಾಳಪ್ಪ ಅಂತ ಹೆಸರು ಬರೆದ ಬಂಡೆ ಮೇಲೆ. ಈ ಬಾಳಪ್ಪ ಬ್ಯಾಳಪ್ಪ ಅಂತ ಬರೆಯೋದು, ಲವ್ ಸಿಂಬಲ್ ಹಾಕಿ ತಮ್ಮ ಹುಡುಗ ಹುಡುಗಿ ಹೆಸರು ಬರೆಯೋದು, ಆ ವಿಚಿತ್ರ ವಿಚಿತ್ರ ಮಾಡೋದು ಮೆಂಟಲ್ ಥರ, ಇವೆಲ್ಲ ಬಿಟ್ಟರೆ ಇದರಿಂದ ಪ್ರಕೃತಿ ಹಾಳಾಗುತ್ತೆ. ಹೆಸರು ಹಾಳಾಗಿ ಹೋಗಲಿ, ಇದ್ರ ಜೊತೆಗೆ ಅವರು ತಮಗೆ ತಿಳಿದಂಗೆ ಯಾವುದೋ ಚಿತ್ರ ಕೆತ್ತೋಗ್ಬಿಟ್ರೆ ಬಂಡೆ ಮೇಲೆ, ನಮ್ಗೆ ಗೊತ್ತಾಗಲ್ಲ ಹೊಸದಾವ್ದು ಹಳೇದಾವ್ದು ಅಂತೇಳಿ. ಈ ರೀತಿಯ ಕೆಟ್ಟ ಅಭ್ಯಾಸನ ಬಿಡ್ರಿ, ಬದಲಾಗಿ ಸ್ವಲ್ಪ ಮನುಷ್ಯರಾಗಿ ಬಾಳಿ. ಅಲ್ಲಿ ಮೇಲೆ ನೋಡ್ತಾ ಇದ್ದಾರಲ್ಲ, ಅದು ಬಂದು ಲಾಸ್ಟ್ ಪಾಯಿಂಟು. ಮತ್ತು ನೀವು ಎರಡು ಕಡೆ ಸೇಮ್ ಕಲ್ಲಿದಾವೆ ಅಂತೇಳಿ ಒಳ್ಳೆ ಹೋಗ್ಬೇಡ್ರಿ, ಅದಕ್ಕೆ ಬೇಸರ ಮಾಡಿಕೊಂಡು. ಮೇಲೆ ಎರಡು ಗುಹೆ ಇದೆ, ಮಡಿಕೆ ಚೂರಿದೆ. ಇಲ್ಲಿ ಮತ್ತು ಅಲ್ಲಿ ಬೇರೆ ಬೇರೆ ಥರ ರೇಖಾಚಿತ್ರ ಇದೆ. ತುಂಬ ಚೆನ್ನಾಗಿದೆ, ಒಳ್ಳೆ ವ್ಯೂ ಪಾಯಿಂಟ್ ಅದು.
ಹ್ಮ್ ದೂರ ಆಗ್ತೀನಿ ಸ್ವಲ್ಪ ಬಂದ.
ಪೂರ್ತಿ ಮೇಲೆ ಹೋಗಿ ಬರ್ರಿ. ಇಲ್ಲಿ ನೋಡ್ಬೋದು ನೀವು, ಎಲ್ಲ ಬಂಡೆ ನೋಡೋಕೆ ಒಂದೇ ಥರ ಇದ್ರೂ ಕೆಲವೊಂದು ಬಂಡೆ ಮಾತ್ರ ಶಬ್ದನ ಹೊರ ಹಾಕುತ್ತೆ. ಅದಕ್ಕೆ ಕಾರಣ ಬಂದು ಬಂಡೆಯ ಒಳಗಿನ ರಚನೆ ಅಂತೆ. ಉದಾಹರಣೆಗೆ ತೊಗೊಳೋದಾದರೆ ಒಂದು ಡ್ರಮ್ ಇರುತ್ತೆ, ಡ್ರಮ್ಮು ಪೂರ್ತಿ ನೀರು ತುಂಬಿದಾಗ ಬೇರೆ ಥರ ಶಬ್ದ ಬರುತ್ತೆ, ಅರ್ಧ ಇದ್ದಾಗ ಬೇರೆ ಥರ ಬರುತ್ತೆ, ಪೂರ್ತಿ ಖಾಲಿದ್ದಾಗ ಬೇರೆ ಥರ ಶಬ್ದ ಬರುತ್ತೆ. ಅದೇ ಥರ ಕಲ್ಲುಗಳ ಒಳಗಡೆ ರಚನೆ ಆ ಥರ ಆಗಿರುತ್ತಂತೆ.
ಇನ್ನು ಈ ಬೆಟ್ಟದಲ್ಲಿ ನೀವು ಅನೇಕ ರೀತಿಯ ರೇಖಾಚಿತ್ರ ನೋಡ್ಬೋದು. ಆ ಒಂದಕ್ಕಿಂತ ಒಂದು ಭಿನ್ನವಾಗಿದೆ. ಈ ರೇಖಾಚಿತ್ರಕ್ಕೆ ಸರಿಸುಮಾರು ಐದು ಸಾವಿರ ವರ್ಷಕ್ಕಿಂತ ಹಳೆಯ ಇತಿಹಾಸ ಇದೆ ಅಂತೆ.
ಒಂದೇ ಕಲ್ಲ ಬರುತ್ತೆ, ಸುಮಾರು ಬರುತ್ತೆ, ಸುಮಾರು ಕಲ್ಲ ಬರುತ್ತೆ.
ಇದೇ ಥರ ರೇಖಾಚಿತ್ರ ಭಾರತದಲ್ಲಿ ಮತ್ತು ಪ್ರಪಂಚದ ಅನೇಕ ಕಡೆ ಸಿಕ್ಕಿವೆ ಅಂತೆ.
ನಾದ ಬೇರೆ ಬೇರೆ ಬರ್ತದೆ, ಡಿಫ್ರೆಂಟ್ ಡಿಫ್ರೆಂಟ್ ಸೌಂಡ್ ಬರುತ್ತೆ ಇಲ್ಲಿ.
ಇಲ್ಲಿ ಹಲವಾರು ಬಂಡೆಗಳ ಮೇಲೆ ಶಬ್ದ ಬರುತ್ತಲ್ಲ, ಅದು ಒಂದಕ್ಕಿಂತ ಒಂದು ಭಿನ್ನವಾದ ಶಬ್ದ ಬರುತ್ತೆ. ಒಂದ್ರ ಮೇಲೆ ಗಂಗಳ ಶಬ್ದ ಬರುತ್ತೆ, ಗಂಟೆ ಶಬ್ದ ಬರುತ್ತೆ, ಹೀಗೆ ಬೇರೆ ಬೇರೆ ಥರ ಶಬ್ದ ಬರುತ್ತೆ. ನೀವು ಗಂಗಾವತಿ ಸುತ್ತಮುತ್ತ ಅನೇಕ ಬೆಟ್ಟ ಕೂಡ ನೋಡ್ತೀರಿ. ಅದರಲ್ಲಿ ಇದು ತುಂಬ ಡಿಫ್ರೆಂಟ್ ಆಗಿದೆ, ಚೆನ್ನಾಗಿದೆ.
ಪಾಸ್ ಮಾಡ್ಲಾ?
ಪೂರ್ತಿ ಮೇಲೆ ಹತ್ತಿದ ಮೇಲೆ ಆ ವ್ಯೂ ಪಾಯಿಂಟ್ ಇರುತ್ತೆ, ಅದನ್ನ ಹೇಳೋಕ್ಕಾಗಲ್ಲ, ಅಷ್ಟು ಚೆನ್ನಾಗಿದೆ.
ಬರೋ ಕಲ್ಲು ಹೊಡ್ತದೆ, ಸೌಂಡ್ ಬರಲ್ಲ. ಇಲ್ಲಿ ಹೊಡ್ತು, ಇಲ್ಲಿ ಹೊಡಿ, ಅಲ್ಲಿ ಹೊಡಿ, ಅಲ್ಲಿ
ನೀವು ಪೂರ್ತಿ ಬೆಟ್ಟ ಹತ್ತಿದ ಮೇಲೆ ಮಧ್ಯಭಾಗದಲ್ಲಿ ಒಂದು ದೊಡ್ಡದಾದ ರೇಖಾಚಿತ್ರ ಇದೆ. ಅದ್ರ ಕೆಳಗಡೆ ಒಂದು ಸಣ್ಣ ಗುಹೆ ಇದೆ, ಚೆನ್ನಾಗಿದೆ. ಆ ಗುಹೆ ಒಳಗೆ ನಮಗೆ ಮಡಿಕೆ ಚೂರು ಸಿಕ್ತು. ಈ ಗುಹೆ ಮತ್ತು ಗುಡ್ಡ ಬೆಟ್ಟ ಅಂದಮೇಲೆ ಚಿರತೆ ಎಲ್ಲ ಕರಡೆ ಇದ್ದೇ ಇರ್ತವೆ, ಇಲ್ಲದೇ ಇರ್ಬೋದು. ನೀವು ಹೋದರೆ ಹುಷಾರಾಗಿ ನೋಡಿಕೊಂಡು ಹೋಗಿ. ಈ ಗುಹೆಗಳಂದರೆ ಎಲ್ರಿಗೂ ಭಯ ಇದ್ದೇ ಇರುತ್ತೆ, ನನಗೂ ಭಯ ಆಗುತ್ತೆ. ಆ ಒಳಗಡೆ ಯಾವುದಾದ್ರೂ ಪ್ರಾಣಿ ಇರ್ಬೋದು, ಇಲ್ಲದೇ ಇರ್ಬೋದು. ನನಗೆ ಭಯಕ್ಕಿಂತ ಜಾಸ್ತಿ ಕುತೂಹಲ ಇರುತ್ತೆ. ಹಳೆ ಕಾಲದ ಏನಾದರೂ ಸಿಗ್ಬೋದು, ಆಯುಧಗಳಾಗಲಿ, ಎಲುಬಾಗಲಿ, ಅವ್ರ ರೇಖಾಚಿತ್ರ ಆಗಲಿ, ಏನಾದರೂ ಆಗಲಿ ಅಂತೇಳಿ. ನಮಗೆ ಪ್ರತಿ ಸರಿ ಹೋದಾಗ ಸಿಗೋದು ಬರೀ ಮಡಿಕೆ ಚೂರು ಒಂದೇ. ಭಯ ಆಗುತ್ತೆ ಅಂತೇಳಿ ಗುಹೆ ಒಳಗೆ ಹೋಗದೆ ಇರಬೇಡ್ರಿ, ಹೋಗ್ರಿ, ಒಳ್ಳೆ ಅನುಭವ ಸಿಗುತ್ತೆ ನಿಮಗೆ.
ಇದು ಕಲ್ಲೇ
ಈ ಬೆಟ್ಟದಲ್ಲಿ ನೂರಾರು ಕಲ್ಲುಗಳಿಂದ ವಿಧವಾದ ನಾದ ಬರುತ್ತೆ. ಆದರೆ ಈ ಕಲ್ಲು ವಿಶೇಷ ಏನಂದರೆ, ನಾವು ಬೇರೆ ಕಲ್ಲಿಗೆ ಕಲ್ಲಿಂದ ಹೊಡಿಬೇಕು ಶಬ್ದ ಬರಬೇಕಾದ್ರೆ. ಈ ಕಲ್ಲಿಗೆ ಕಲ್ಲೇ ಬೇಕಾಗಿಲ್ಲ ಹೊಡೆಯೋಕ್ಕೆ, ಬರೀ ಕೈಯಿಂದ ಹೊಡೆದ್ರೆ ಸಾಕು, ತುಂಬ ಸೌಂಡ್ ಬರುತ್ತೆ ಇದು.
ಬೇರೆ ಕಲ್ಲಿಗೆ
ಐತಿ, ಇದಕ್ಕೆ ಜಾಸ್ತಿ ಐತಿ.
ಹ್ಮ್.
ನಾನು ಆಗಲೇ ಹೇಳಿದಾಗೆ ಈ ಬೆಟ್ಟದಲ್ಲಿ ತುಂಬ ರೇಖಾಚಿತ್ರ ಇದೆ. ಅದರಲ್ಲಿ ಇದೇ ದೊಡ್ಡದು, ನೋಡೋಕ್ಕೆ ಗುಳಿ ಥರ ಇದೆ, ಎರಡು ಕೊಂಬಿದೆ, ಮೇಲೆ ಡುಬ್ಬ ಇದೆ, ಇನ್ನೊಂದು ಮೇಲೆ ಇದೆ, ಅದು ಚಿಕ್ಕದು. ಎರಡು ಸೇಮು, ಇದು ದೊಡ್ಡದಿದೆ, ಅದು ಚಿಕ್ಕದಿದೆ. ಇದೇ ಥರ ಮತ್ತು ಇದಕ್ಕಿಂತ ಬೇರೆ ಬೇರೆ ಥರ ರೇಖಾಚಿತ್ರ ಈ ಬೆಟ್ಟದ ಸುತ್ತಮುತ್ತ ತುಂಬ ಇವೆ. ಇದ್ರ ಜೊತೆಗೆ ಜಿಂಕೆ ಇರ್ಬೋದು, ಚಿಗರಿ ಇರ್ಬೋದು, ಶಿವಲಿಂಗ ಇರ್ಬೋದು, ತ್ರಿಶೂಲ ಇರ್ಬೋದು, ಇದೇ ಥರ ಹಲವಾರು ರೇಖಾಚಿತ್ರ ಈ ಬೆಟ್ಟದಲ್ಲಿ ಸಿಗುತ್ತೆ, ತುಂಬ ಇವೆ.
ಇದೇ ಈ ಬೆಟ್ಟದ ಲಾಸ್ಟ್ ಪಾಯಿಂಟ್ ಇದು, ವ್ಯೂ ಪಾಯಿಂಟು. ತುಂಬ ಚೆನ್ನಾಗಿದೆ, ಮಿಸ್ ಮಾಡ್ಕೋಬೇಡಿ, ಬಂದು ಹೋಗಿ ಒಂದ್ಸಲ. ಬೇಡಿ ಬೇಡಿ. ಇದು ಬಂದು ಈ ಬೆಟ್ಟದಲ್ಲಿರೋ ಇನ್ನೊಂದು ಗುಹೆ ಇದು. ನಾವು ಮೊದಲು ಹೋಗಿದ್ದ ಗುಹೆ ಚಿಕ್ಕದಾಗಿತ್ತು, ಇದು ಸ್ವಲ್ಪ ಆಳ ಇದೆ. ಇದು ಇಳಿಯೋಕೆ ಸ್ವಲ್ಪ ಕಷ್ಟ ಆಗುತ್ತೆ, ರೂಢಿ ಇದ್ದವ್ರಿಗೆ ಆರಾಮಾಗಿ ಇಳಿಬೋದು, ಏನು ಸಮಸ್ಯೆ ಇಲ್ಲ. ಇದು ಚೆನ್ನಾಗಿದೆ ಗುಹೆ. ಈ ಗುಹೆದಲ್ಲಿ ಏನೂ ಸಿಗಲಿಲ್ಲ, ಅಂದರೆ ಮಡಿಕೆ ಚೂರು ಅಂಥದ್ದೇನು ಸಿಗಲಿಲ್ಲ. ಆದರೆ ಒಳ್ಳೆ ಅನುಭವ ಇತ್ತು, ಚೆನ್ನಾಗಿತ್ತು.
ಹೌದಾ?
ಇದು ಸ್ವಲ್ಪ ದೊಡ್ಡದಾಗೇ ಇತ್ತಿದ್ದು. ಹಂಗೆ ಮುಂದೆ ಹೋದ್ವಿ, ದಾರಿ ಏನು ಇದೆ ಏನಂತೇಳಿ. ಆ ದಾರಿ ಇದ್ದಿಲ್ಲ, ಸ್ವಲ್ಪ ಮುಂದೆ ಹೋದ್ಮೇಲೆ ದಾರಿ ಕಟ್ಟಾಗಿತ್ತಲ್ಲಿ.
ಖಂಡಿತ ಕಲಾಸ ಇದಕ್ಕೆ ಎರಡು ಕಲಾಸೆ ಹೊರಗಿದ್ರೆ ಭಯ ಫೈಟ್ ಮಾಡ್ಬೋದಪ್ಪ. ಇಲ್ಲೇ ಒಂದು ಫೈಟ್. ಹಾಂ, ಒಳಗೆ ಕೂತ ತಗೋ, ಇಲ್ಲ ಐತೆ ಒಳಗೆ. ಹ್ಞೂ ಅಣ್ಣ ಕೈ ಮಾಡಿಲ್ಲ ನೋಡಿಲ್ಲ, ಕೈ ಮಾಡಲ.
ಈ ಕಲ್ಲು ಈ ಬೆಟ್ಟದ ಕೊನೆ ಕಲ್ಲು, ಇದು ಲಾಸ್ಟ್ ಪಾಯಿಂಟ್ ಇದು. ಈ ಕಲ್ಲು ಬೇರೆ ಕಲ್ಲುಗಳಿಗಿಂತ ದೊಡ್ಡದಾಗಿದೆ ಮತ್ತು ತುಂಬ ಸೌಂಡ್ ಮಾಡುತ್ತೆ, ಇಡೀ ಬೆಟ್ಟಕ್ಕೆ ಕೇಳಿಸುತ್ತೆ ಸೌಂಡ್ ಇದು.
ಇಲ್ಲಿ ಕರೆಕ್ಟಾಗಿ ಬರ್ತಲ್ಲ ಅದು.
ಈ ಬೆಟ್ಟ ಎಲ್ಲ ನೋಡೋದು ಮುಗಿದ್ಮೇಲೆ ಒಳ್ಳೆ ಒಳ್ಳೆ ಫೋಟೋಸ್ ತೆಗ್ಸ್ಕೊಂಡ್ವಿ. ಇಲ್ಲಿಂದ ಫೋಟೋ ಮಸ್ತ್ ಬರ್ತವೆ ಈ ಪ್ಲೇಸಲ್ಲಿ. ನಿಮಗೆ ಬೆಟ್ಟ ಹತ್ತಕ್ಕೆ ಇಷ್ಟ ಇಲ್ಲ ಅಂದರೆ ಈ ಫೋಟೋ ತೆಗ್ಸ್ಕೊಳಕ್ಕಾದ್ರೂ ಬರ್ರಿ ಇಲ್ಲಿಗೆ. ಹಾಗೆ ಫೋಟೋ ಹುಚ್ಚು ಭಾಳ ಎಲ್ರಿಗೂ. ಫೋಟೋಸ್ ಮಸ್ತ್ ಬರ್ತವೆ ಇಲ್ಲಿ. ಒಳ್ಳೊಳ್ಳೆ ವೀಡಿಯೋಸ್ ಮಾಡ್ಕೋಬೋದು ನೀವು ಇಲ್ಲಿ ಬಂದು. ಹಳೆ ಜನ ವಯಸ್ಸಾದರೂ ಬೆಟ್ಟ ಗುಡ್ಡ ಎಲ್ಲ ಆರಾಮಾಗಿ ಹತ್ತಾ ಇದ್ದಾರೆ. ಈ ಚಿಕ್ಕ ವಯಸ್ಸು ಹುಡುಗರೆಲ್ಲ ಮುದಿಯವ್ರ ಥರ ಆಗಿದ್ದಾರೆ, ವಯಸ್ಸಾದವ್ರ ಥರ.
ತೋರ್ಸಾಳ ಇಲ್ಲಿ.
ಸ್ವಲ್ಪ ಎಕ್ಸಸೈಸ್ ಮಾಡಿರಿ, ವರ್ಕೌಟ್ ಮಾಡಿರಿ, ಆರೋಗ್ಯನ ಕಾಪಾಡಿಕೊಳ್ರಿ. ನೀವು ಆರಾಮಾಗಿ ಬೆಟ್ಟ ಹತ್ಬೋದು, ಎಲ್ಲಂದ್ರಲ್ಲಿ ಹೋಗ್ಬೋದು, ಓಡಾಡ್ಬೋದು. ಕರಿಕಲ್ಲು ಬೆಟ್ಟ, ಗುಹೆಗಳು, ರೇಖಾಚಿತ್ರ ಎಲ್ಲದೂ ನೋಡಿದ್ರಿ. ನಿಮ್ಗೆ ಹೇಗೆ ಅನ್ನಿಸ್ತು ಅಂತೇಳಿ ನಿಮ್ಮ ಅನಿಸಿಕೆನ ಕಾಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೊಸ್ದಾಗಿ ಯಾರಾದರೂ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆನ ತಪ್ಪದೆ ಕಾಮೆಂಟ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ನಿಮ್ಮನ್ನು ಭೇಟಿ ಆಗ್ತೀನಿ. ಎಲ್ರಿಗೂ ನಮಸ್ಕಾರ.